ನಂಜನಗೂಡು ತಾಲೂಕಿನ ಶಿರಮಳ್ಳಿ ಗ್ರಾಮದ ಬಳಿ ಶ್ರೀ ಮುರುಘಾಸ್ವಾಮಿ ವಿರಕ್ತ ಮಠದಲ್ಲಿ ಶ್ರೀ ಬಸವರಾಜ ಸ್ವಾಮಿಗಳವರ ಗದ್ದುಗೆ ಕಾರ್ಯಕ್ರಮವನ್ನ ನಡೆಯಿತು. ರಾಜದ್ವಾರ ಉದ್ಘಾಟನೆ, ಗುದ್ದಲಿ ಪೂಜೆ ಹಾಗೂ 11ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನೆರವೇರಿತು.
ಶ್ರೀನಿವಾಸ್, ಉದ್ಯಮಿಗಳು ಮತ್ತು ಸಂಸ್ಥಾಪಕರು, ಪೂರ್ವಕವಾದ ಸುಸ್ವಾಗತವನ್ನ ಬಯಸುತ್ತೇನೆ. ಶ್ರೀ ಎನ್ ನಿರ್ದೇಶಕರು, ಜಿಲ್ಲಾ ಘಟಕ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಇವರಿಗೂ ಸಹ ನಾನು ಹೃತ್ಪೂರ್ವಕವಾದ ಸುಸ್ವಾಗತವನ್ನ ಬಯಸುತ್ತಿದ್ದೇನೆ. ವಿನಂತಿ.
ಓಕೆ.
ಶ್ರೀ ಮಡಿಮುರುಗಿ ಸ್ವಾಮೀಜಿಯವರ 11ನೇ ಬಯಸುತ್ತೇನೆ. ವಾಗ್ಮಿಗಳಾದ ಶ್ರೀ ಚಕ್ರವರ್ತಿ ಸೂಲಿಬೆಲೆ, ಸಾಹಿತಿಗಳು, ಯುವ ಬ್ರಿಗೇಡ್ ಸಂಸ್ಥಾಪಕರು, ಅವರಿಗೂ ಸಹ ಅವರ ಅನುಪಸ್ಥಿತಿಯಲ್ಲಿ ಹೃತ್ಪೂರ್ವಕವಾದಂತಹ ಸುಸ್ವಾಗತವನ್ನ ಬಯಸುತ್ತೇನೆ. ಶ್ರೀ ನಾಡೋಜ ಎಸ್ ಷಡಕ್ಷರಿ, ಅಧ್ಯಕ್ಷರು.
ಈ ರೀತಿ ಹತ್ತು ಹಲವಾರು ಶ್ರಮವನ್ನ ಮಾಡಿ ಸಮಾಜಕ್ಕೆ ಒಳಿತನ್ನು ಮಾಡುವಂತಹ ಪೂಜ್ಯರ ಗದ್ದುಗಿದೆ. ಪೂಜ್ಯರು 2008ರ ಭೀಮನ ಅಮಾವಾಸ್ಯೆ ಎಂದು ಶ್ರೀಮಠದಲ್ಲಿ ಲಿಂಗೈಕ್ಯರಾದದ್ದು ಎಲ್ಲರಿಗೂ ಗೊತ್ತೇ ಇದೆ. ಅಲ್ಲಿಂದ ಇಲ್ಲಿಯವರೆಗೆ ಆ ಒಂದು ಗದ್ದಿಗೆ ಹಾಗೆ ಶಿಥಿಲವಾಗಿದ್ದ ಕಾರಣದಲ್ಲಿ ನಾವು ಶ್ರೀ ಮುರುಗೇಶ್ ಸ್ವಾಮಿಗಳವರ ಗದ್ದಿಗೆಯನ್ನ ಜೀರ್ಣೋದ್ಧಾರ ಮಾಡಿ ಬಸವರಾಜ ಮಹಾಸ್ವಾಮಿಗಳವರ ಗದ್ದಿಗೆಯನ್ನ ನೂತನವಾಗಿ ಕಟ್ಟಡವನ್ನ ಕಟ್ಟಿ ನಾವು ಬಂದು ಹೋಗುವವರಿಗೆ ಒಂದು ಮಠದ ಗುರುತು ಸಿಗ್ತಾ ಇರಲಿಲ್ಲ. ಆ ಕಾರಣದಿಂದ ಒಂದು ಆವರಣ ದ್ವಾರವನ್ನ ಮಾಡಿ ನಾವು ಆ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಈ ಒಂದು 4 ದಿನದ ಈ ಸಭಾ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರುವಂತದ್ದು. ಮೊದಲನೇ ದಿನ ಗಂಗಾ ಪೂಜೆ ಹಾಗೂ ಕಲಶ ಸ್ಥಾಪನೆ ಎಲ್ಲ ನಡೆದದ್ದು ತಾವೆಲ್ಲರೂ ಸಾಕ್ಷಿಯಾಗಿದೆ. ಎರಡನೇ ದಿನದಲ್ಲಿ ಹೋಮಾದಿ ಕಾರ್ಯಗಳು ನಡೆದದ್ದಕ್ಕೆ ತಾವೆಲ್ಲ ಇದ್ರಿ. ಮೂರನೇ ದಿನ ಅಂದ್ರೆ ನಿನ್ನೆ ಒಂದು ಮುಡುಕುತೊರೆ ತೇರಿನ ಶುಭ ದಿವಸದಂದು ಪ್ರತಿಷ್ಠಾಪನಾ ಪೂರ್ವಕ ಕಾರ್ಯಗಳು, ಪ್ರತಿಷ್ಠಾಪನಾ ಕಾರ್ಯಗಳು, ಪ್ರತಿಷ್ಠಾಪನಾ ನಂತರ ಕಾರ್ಯಗಳು ನಡೆದದ್ದು ತಮ್ಗೆಲ್ರಿಗೂ ಗೊತ್ತೇ ಇದೆ. ನಿನ್ನೆ ಸಿದ್ಧಗಂಗಾ ಮಠದ ಪರಮ ಪೂಜ್ಯರು ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಗದ್ದಿಗೆಯಲ್ಲಿ ಪ್ರತಿಷ್ಠಾಪನಾ ಕಾರ್ಯಗಳನ್ನ, ಹೋಮಾದಿ ಕಾರ್ಯಗಳನ್ನ, ಗುದ್ದಲಿ ಪೂಜೆ ಕಾರ್ಯಗಳನ್ನ ಹಾಗೂ ನಿನ್ನೆ JSS ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವಿದ್ದ ಕಾರಣದಲ್ಲಿ ಆ ಒಂದು ಕಾರ್ಯಕ್ರಮವನ್ನ ಸ್ವತಃ ಅವರೇ ಒಂದು ಉದ್ಘಾಟನೆಯನ್ನ ಮಾಡಿ ಮೊದಲು ಅವರೇ ಒಂದು ಆರೋಗ್ಯವನ್ನ ತಪಾಸಣೆ ಮಾಡಿಸಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರೆ ಅದು ನಮ್ಮೆಲ್ಲರಿಗೂ ಹರ್ಷದಾಯಕವಾದಂತಹ ವಿಚಾರ. ಅವರು ನಿನ್ನೆ ಮಾತಾಡ್ತಾ ಹೇಳ್ತಾ ಇದ್ರು, ಪ್ರತಿಯೊಬ್ಬರೂ ಸಹ ನಮ್ಮ ಒಂದು ಧರ್ಮವನ್ನ ಅರ್ಥ ಮಾಡಿಕೊಂಡು ಆರೋಗ್ಯಕರವಾಗಿ ಮಾನವ ಇರುವುದರಲ್ಲಿ ತೃಪ್ತಿಯಾಗಿ ನೆಮ್ಮದಿಯಿಂದ ನಂಬಿಕೆಯಿಂದ ಬದುಕಬೇಕು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಹಾಗೇನೆ ಈ ರೀತಿ ಹಿಂದಿನಿಂದಲೂ 3 ದಿನಗಳು ಎಲ್ಲ ಸುಸೂತ್ರವಾಗಿ ಎಲ್ಲ ಭಕ್ತರ ಸಹಕಾರದಿಂದ ಕಾರ್ಯಕ್ರಮ ಸ್ವಚ್ಛಂದವಾಗಿ ನಡ್ಕೊಂಡು ಬಂದಿದೆ. ಇವತ್ತು ಕಾರ್ಯಕ್ರಮದ ಪ್ರಮುಖ ಘಟ್ಟ ಇದು 4ನೇ ದಿನದ ಸಮಾರೋಪ ಕಾರ್ಯಕ್ರಮ, ಮುಖ್ಯ ಕಾರ್ಯಕ್ರಮ ಅಂತಾನೆ ನಾವು ಹೇಳ್ಬೋದು.
ಮುರುಘಾಸ್ವಾಮಿ ಅವರು ಕೂಡ ಅತಿ ಕಿರಿಯ ವಯಸ್ಸಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನ ಇವತ್ತು ತಗೊಂಡು ಅವರ ಕರ್ತವ್ಯವನ್ನ ನಿರ್ವಹಿಸ್ಕೊಂಡ್ ಬರ್ತಾ ಇದ್ದಾರೆ. ವಿಶೇಷವಾದಂತಹ ಸೇವಾ ಕಾರ್ಯಕ್ರಮಗಳನ್ನ ಮಠದ ಮೂಲಕ ಅವರು ಹಮ್ಮಿಕೊಂಡ್ ಬರ್ತಾ ಇದ್ದಾರೆ. ನಾನು ಈ ಕ್ಷೇತ್ರದ ಸ್ಥಳೀಯ ಶಾಸಕನಾಗಿ ಈ ವೇದಿಕೆ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ನಾನು ಕೂಡ ಅವರೊಟ್ಟಿಗೆ ಅವರು ಮಾಡುವಂತಹ ಹಲವಾರು ಸೇವಾ ಕಾರ್ಯಕ್ರಮಗಳು ನಾನು ಕೂಡ ಭಾಗಿಯಾಗಿ ಅವ್ರಿಗೆ ಪೂರ್ಣ ಪ್ರಮಾಣವಾದಂತಹ ಸಹಕಾರವನ್ನ ನಾನು ಕೂಡ ನೀಡ್ತೇನೆ ಅಂತ ವೇದಿಕೆ ಮುಖಾಂತರ ನಾನು ಮೊದಲನೇದಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ತಾವು ಕೂಡ ನನಗೆ ಅತಿ ಹೆಚ್ಚು ಆಶೀರ್ವಾದವನ್ನ ಮಾಡಿ ಈ ಕ್ಷೇತ್ರದಿಂದ ಈ ರಾಜ್ಯಕ್ಕೆ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ನನಗೆ ಆಯ್ಕೆಯನ್ನ ತಾವೆಲ್ಲರೂ ಕೂಡ ಮಾಡಿದ್ರಿ. ಆದ್ರಿಂದ ನಾನು ಕೂಡ ಇವತ್ತಿನ ದಿವಸ ಪೂಜ್ಯ ಸ್ವಾಮಿಗಳ ಜೊತೆ ನಿಂತು ಅವರ ಎಲ್ಲ ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ನಿಮ್ಮೆಲ್ಲರ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಸದಾಕಾಲ ಸಿದ್ಧರಿರ್ತೇವೆ ಅಂತ ವೇದಿಕೆ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ವಿಶೇಷವಾಗಿ ಇವತ್ತಿನ ದಿವಸ ಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು, ಹಾಗೆ ಪೂಜ್ಯ ಮಹಂತ ಸ್ವಾಮಿಗಳು, ಹಾಗೆ ವೇದಿಕೆ ಇರುವಂತಹ ಎಲ್ಲ ಗೌರವಾನ್ವಿತ ಪೂಜ್ಯ ಸ್ವಾಮಿಗಳು ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ ನಾನು ಈ ವೇದಿಕೆ ಮೇಲೆ ನಿಂತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಿದ್ದೇನೆ. ಅದರಿಂದ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ನಿರಂತರವಾದಂತಹ ಮಾರ್ಗದರ್ಶನ, ಯಾವ ರೀತಿ ಕೆಲಸ ಕಾರ್ಯಗಳನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಗೆ ನಿರಂತರವಾದಂತಹ ಮಾರ್ಗದರ್ಶನವನ್ನ ಪೂಜ್ಯ ಸ್ವಾಮೀಜಿಗಳು ನಮಗೆ ನೀಡ್ಕೊಂಡ್ ಬರ್ತಾ ಇದ್ದಾರೆ. ಅದರಿಂದ ಅದರಂತೆ ನಾವು ಕೂಡ ಈ ಭಾಗದಲ್ಲಿ ನಮ್ಮ ತಂದೆಯವರು ಶ್ರೀ ಅಡ್ವಾಣಿರವರು ಅವರು ಕೂಡ 2 ಬಾರಿ ಸಂಸದರಾಗಿ ತಾವೆಲ್ಲರೂ ಕೂಡ ಅವ್ರಿಗೆ ಒಂದು ಅವಕಾಶವನ್ನ ಮಾಡ್ಕೊಟ್ಟಿದ್ವಿ. ಅವರು ಕೂಡ ಪ್ರಾಮಾಣಿಕವಾಗಿ ಅವ್ರ ಸೇವೆಯನ್ನ ಅವರು ಮಾಡ್ಕೊಂಡ್ ಬರ್ತಾ ಇದ್ರು.
ನಮ್ಮ ಶಿವಕೇಂದ್ರ ಸ್ವಾಮೀಜಿಯವರು, ದೇಶಿಕೇಂದ್ರ ಸ್ವಾಮೀಜಿಯವರು ಏನು ಕಡೆ ಮಧ್ಯಾಹ್ನದಲ್ಲಿ ದಾಸೋಹ ಆಗಿರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಂಥದ್ದು ಇರ್ಬೋದು, ಇವೆಲ್ಲ ಬಹಳ ಪುಣ್ಯದ ಕೆಲಸ ಇದೆ. ನಮ್ಮ ದೇವನೂರ್ ಮಠದಲ್ಲಿ ನಮ್ಮ ಮೊದಲೇ ಬಾರಿ ನಮ್ಮ ಮಾವರಾದಂತ ದಿವಂಗತ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರ ಜೊತೆ ದೇವನೂರ್ ಮಠಕ್ಕೆ ನಾನು ಮಧ್ಯಾಹ್ನ ಒಂದ್ಸತಿ ಹೋದಾಗ ಭೇಟಿ ಕೊಟ್ಟಿದ್ದ ಸಂದರ್ಭದಲ್ಲಿ ಅವರು ಆಗ ಮಧ್ಯಾಹ್ನದಲ್ಲಿ ಊಟದ ವಿಚಾರ ಎಲ್ಲ ಇತ್ತು. ಅವಾಗ ನಂಗೆ ಮಠ ಹೊಸದಾಗಿತ್ತಾಗ ನಂಗೆ ವಿಚಾರಗಳು ನಂಗೆ ಗೊತ್ತಿರ್ಲಿಲ್ಲ. ಹಿಂಗ್ ಮಠ ಇರುತ್ತೆ, ಮಧ್ಯಾಹ್ನದಲ್ಲಿ ಊಟ ಎಲ್ಲ ಕೊಡ್ತಾರೆ, ನಿರಂತರವಾಗಿ ಕೊಡ್ತಾರೆ ಅಂತ ಕೇಳಿದಾಗ ನಂಗೆ ಬಹಳ ಸಂತೋಷ ಆಯ್ತು. ಅಂದ್ರೆ ಅಷ್ಟ್ರ ಮಟ್ಟಿಗೆ ಒಂದು ಸಮಾಜದಲ್ಲಿ ಒಂದು ಕಳಕಳಿ ಇದೆ, ಸಮಾಜದಲ್ಲಿ ಒಂದು ಬದ್ಧತೆ ಇದೆ. ಇವತ್ತು ಕೂಡ ಅಷ್ಟೇನೆ ನಮ್ಮ ಸನಾತನ ಧರ್ಮದಲ್ಲಿ ಇಷ್ಟು ವರ್ಷ ಏನು ಒಂದು ಕಾಪಾಡ್ಕೊಂಡು ಬಂದಿದೆ ಹಿಂದೂ ಧರ್ಮದ, ಇದು ಒಂದು ಮಠ ಮಾನ್ಯರು ಒಂದು ರಾಯಭಾರಿಯಾಗಿ ಮತ್ತು ನಮ್ಮನ್ನೆಲ್ಲ ಒಗ್ಗೂಡಿಸಿ ಒಂದ್ ಕಡೆ ಸೇರಿಸುವಂತ ಕಾರ್ಯಕ್ರಮ ಮಾಡ್ತಾರೆ. ಅಂತರ್ಜಾತಿ ವಿವಾಹ ಇರ್ಬೋದು, ಮತ್ತೊಂದು ಇರ್ಬೋದು, ಇದಕ್ಕೆಲ್ಲ ಪ್ರೋತ್ಸಾಹ ಮಾಡೋದ್ರಿಂದ ನಮ್ಮಲ್ಲಿ ಏನ್ ಭೇದ ಭಾವಗಳಿದೆ ಅದು ಮುಂದಿನ ದಿನ ಅದು ಕಡಿಮೆ ಆಗ್ತದೆ. ಅದು ಮಕ್ಕಳದ ಒಂದು ಉದ್ದೇಶ ಆಗಿರ್ಬೇಕು. ಒಂದ್ ಕಡೆ ದೇವ್ರದ್ದು ಮತ್ತೊಂದು ಇದೆಲ್ಲ ಇರ್ಲಿ, ಇನ್ನೊಂದ್ ಕಡೆ ಅಸ್ಪೃಶ್ಯತೆ ನಡೀತಾ ಇದೆ. ಏನ್ ಸಮಾಜದಲ್ಲಿ ಒಂದು ಮೇಲೆ ಕೀಳುವಂತ ಒಂದು ವಿಷಯಗಳು ನಡೀತಾ ಇದೆ ಅಲ್ಲಿ.
ಬಯಸುತ್ತಿದ್ದೇನೆ. ಚನ್ನಪ್ಪ, ರಾಜ್ಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಭೆಯ ನಿರ್ದೇಶಕರು, ಅವರು ಸಹ ಬಯಸುತ್ತೇನೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.